ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to Kannadathi Aishwarya vlogs. So ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇರ್ ಟಿಪ್ಸ್ ಬಗ್ಗೆ ಒಂದು ಸಲಹೆನ ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಅಂತಂದರೆ, ತುಂಬ ಜನಕ್ಕೆ ಹೇರ್ ಫಾಲ್ ಆಗಿರ್ಬೋದು, ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಂತ ತುಂಬ ಜನ ಮೆಸೇಜ್ ಮಾಡಿರ್ತೀರಾ ಅಲ್ವಾ? ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು ನಾನು. ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ, ನೀವು ಕೂಡ ಫಾಲೋ ಅಪ್ ಮಾಡಿ. ಒಂದು ಒಂದು ಬಿಟ್ಟು ಒಂದು ಎರಡು ಮೂರು ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಕೂಡ ಯೂಸ್ಫುಲ್ ಅನಿಸಿದ್ರೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೋದು ನೀವು ಕೂಡ, ಓಕೆನಾ? ಏನೇನೆಲ್ಲ ಬೇಕಾಗತ್ತೆ ಅಂತಂದರೆ ಅದಕ್ಕೆ ಸೊ ಏನೂ ಇಲ್ಲ, ದಾಸವಾಳ ಹೂವು ಮತ್ತು ಮೆಂತೆ ರಾತ್ರಿಲೇ ನೆನೆಸಿಟ್ಕೊಂಡಿದ್ದೀನಿ ಮೆಂತೆನ, ಮತ್ತು ದಾಸವಾಳ ಎಲೆ ಸಿಕ್ಕರೆ ಎಲೆ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇದನ್ನ ಇದನ್ನಿಷ್ಟು ನಾನು ರಾತ್ರಿ ನೆನೆಸಿಟ್ಕೊಂಡಿದ್ದೆ, ಬೆಳಗ್ಗೆ ಎದ್ದು ಅದನ್ನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ, ಓಕೆನಾ? ಎಲ್ಲ ನುರಿಯಾಗಿ ಚೆನ್ನಾಗಿ ಗ್ರೈಂಡ್ ಮಾಡಿ ಮಿಕ್ಸಿ ಮಾಡಿಟ್ಕೊಳ್ಳಿ. ಚಿಕ್ಕ ಜಾರ್ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ನನಗೊಬ್ಳಿಗೆ ಅಲ್ವಾ, ಸೊ ಸ್ವಲ್ಪನೇ ಕ್ವಾಂಟಿಟಿನೇ ನಾನು ಯೂಸ್ ಮಾಡ್ತಾ ಇರೋದು. ಇದರಿಂದ ಏನೇನೆಲ್ಲ ಬೆನಿಫಿಟ್ ಅಂದರೆ ನಿಮಗೆ ಹೇರ್ ಪ್ಯಾಕ್ ಥರ ಇದು ಕವರ್ ಮಾಡುತ್ತೆ ಆ್ಯಂಡ್ ಡ್ಯಾಂಡ್ರಫ್ ಬರಲ್ಲ, ಓಕೆನಾ? ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಾಗತ್ತೆ. ಸೊ ಹೇಗೆ ನಿಮಗೆ ಇದನ್ನ ಮಿಕ್ಸಿ ಮಾಡಿ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಹೋಗ್ತೀನಿ. ಜಸ್ಟ್ ಫಾಲೋ ಅಪ್ ಮಾಡ್ತಾ ಹೋಗಿ, ಓಕೆನಾ? ಇವಾಗ ನೋಡ್ಬೋದು ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸೊ ಅದನ್ನ ನೆನೆ ಇಟ್ಟು ನೀವು ಮಿಕ್ಸಿ ಮಾಡಿಕೊಂಡು ಚೆನ್ನಾಗಿ ನೀರೇನು ಹಾಕೋದು ಅವಶ್ಯಕತೆ ಇರಲ್ಲ ನಾರ್ಮಲಾಗಿ, ಯಾಕಂದರೆ ಹೂವು ಲೊಳೆ ಲೊಳೆ ಇರುತ್ತಲ್ವ, ಎಲೆ ಕೂಡ ಆ್ಯಡ್ ಮಾಡಿರ್ತೀವಿ, ಅದೇ ಆಗತ್ತೆ ಆ ನುರಿಯಾಗಿ. ನಾನೇನು ನೀರು ಯೂಸ್ ಮಾಡಿಲ್ಲ, ಸೊ ನೀವು ಕೂಡ ಯೂಸ್ ಮಾಡಿಬಿಡಿ. ನೋಡಿ ಚೆನ್ನಾಗಿ ಗ್ರೈಂಡ್ ಆಗಿದೆ, ನುರಿಯಾಗಿ ಚೆನ್ನಾಗಿ ಅದು ಪೇಸ್ಟ್ ಆಗೋ ತನಕನೂ ನೀವು ಮಿಕ್ಸಿ ಮಾಡ್ಕೊಳ್ಳಿ. ಒಂದೆರಡು ಸತಿ ಹಾಕ್ಬಿಟ್ರೆ ತಾನೇ ಮಿಕ್ಸಿ ಆಗಿಬಿಡುತ್ತೆ. ಹೂವು ಅಲ್ವಾ, ದಾಸವಾಳ ಹೂವು ಆಗಿರೋದ್ರಿಂದ ಚೆನ್ನಾಗಿ ಅದು ಫ್ಲೇವರ್ ನೋಡಿ, ಕಲರ್ ಕೂಡ ಅದೇ ಥರ ಇದೆ. ಹೂವು ಎಲೆ ಮೆಂತೆ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಒಂಥರ ಪರ್ಪಲ್ ಕಲರಲ್ಲಿ ಬಂದಿದೆ, ಓಕೆನಾ? ಸೊ ಇದನ್ನ ಚೆನ್ನಾಗಿ ಒಂದು ಬೌಲಲ್ಲಿ ನಾನು ಸರ್ವ್ ಮಾಡ್ಕೋತೀನಿ. ಸರ್ವ್ ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಹಚ್ಕೊಳ್ತಾ ಹೋಗ್ತೀನಿ. ಫಸ್ಟು ನಿಮ್ಮ ಹೇರ್ಸ್ನ ಚೆನ್ನಾಗಿ ಸಿಕ್ಬಿಡಿಸ್ಕೊಳ್ಳಿ. ಚೆನ್ನಾಗಿ ಸಿಕ್ಬಿಡಿಸ್ಕೊಂಡ್ರೆ ಅಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಹಚ್ಕೊಂಡಾದ್ಮೇಲೆ ತಲೆ ಬಾಚ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಫಸ್ಟೇ ನೀವು ನೀಟಾಗಿ ತಲೆಯಲ್ಲಿರುವಂಥ ಎಲ್ಲ ಸಿಕ್ಕನ್ನ ನೀಟಾಗಿ ಬಿಡಿಸ್ಕೊಳ್ಳಿ. ಆಮೇಲೆ ಸ್ಟ್ರೇಟ್ ಒಂದು ಸ್ಟ್ರೇಟ್ ಬೇಕು ಹಿಂದೆ ಎರಡು ಜಡೆ ಹಾಕ್ತೀವಲ್ಲ ನಾರ್ಮಲಾಗಿ ಸ್ಕೂಲಿಗೆಲ್ಲ ಹೋಗುವಾಗ, ಆ ಥರ ಮಾಡಿಕೊಂಡು ಡಿವೈಡ್ ಮಾಡ್ಕೊಳ್ಳಿ. ಎರಡು ಸೆಕ್ಷನ್ ಮಾಡ್ಕೊಂಡು ಹಚ್ಕೊಂಡ್ರೆ ನೀಟಾಗಿ ನಿಮ್ಮ ನೀವೇ ಹಚ್ಕೊಳ್ಳೋ ಹಚ್ಕೊಳ್ಳೋರು ಆಗಿದ್ದರೆ, ಬೇರೆಯವ್ರು ಯಾರು ಹಚ್ಕೊ ಹಚ್ಕೊಡ್ತಾರೆ ಅನ್ನೋದಾದರೆ ತೊಂದರೆ ಇಲ್ಲ, ಅವರು ಹೆಲ್ಪ್ ಮಾಡ್ಬೋದು ನಿಮಗೆ. ಸೊ ನಾನಿಲ್ಲಿ ನನಗೆ ನಾನೇ ಸೆಲ್ಫ್ ನಾನೇ ಹಚ್ಕೊಳ್ತಾ ಇರೋದ್ರಿಂದ ನಾನು ಎರಡು ಸೆಕ್ಷನ್ ಮಾಡಿಕೊಂಡು ಬಕ್ತಲೆ ಅದೊಂದು ಬೆತ್ತಲೆ ತಗೊಂಡು ಅದಕ್ಕೆ ನೀಟಾಗಿ ಸ್ಕಾರ್ಪಿಂದನೇ ಅಪ್ಲೈ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಏನಾಗತ್ತೆ ಅಂತಂದರೆ ಹೇರ್ಸ್ ಗ್ರೋತ್ ಚೆನ್ನಾಗಾಗತ್ತೆ. ಸೊ ಯಾಕಂದರೆ ಸ್ಕಾರ್ಪಲ್ಲೇ ನೀವು ಹಚ್ಕೊಳ್ಳೋದ್ರಿಂದ ಹೇರ್ ಗ್ರೋತ್ ಚೆನ್ನಾಗಾಗತ್ತೆ, ಏನೇ ಡ್ಯಾಂಡ್ರಫ್ ಇದ್ದರೂ ಕೂಡ ನೀಟಾಗಿ ಕವರ್ ಆಗುತ್ತೆ, ಹೇರ್ ಫಾಲ್ ಕೂಡ ಆಗಲ್ಲ, ಹೇರ್ ಫಾಲ್ ಆಗೋದನ್ನ ಕಂಟ್ರೋಲ್ ಮಾಡುತ್ತೆ. ಸೊ ಇದು ನ್ಯಾಚುರಲ್ ಆಗಿ ನೀವು ಯೂಸ್ ಮಾಡ್ತಾ ಇರೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಒಂದ್ಸತಿ ನೀವು ಕೂಡ ಟ್ರೈ ಮಾಡ್ಬೋದು. ನೀಟಾಗಿ ಆ ಥರ ನೋಡಿ, ಬೆರಳಿಂದ ಹಿಂಗೆ ಹಿಂಗೆ ಮಸಾಜ್ ಮಾಡೋದ್ರಿಂದ ನಮಗೆ ರಿಲ್ಯಾಕ್ಸೇಷನ್ ಅನಿಸುತ್ತೆ, ಒಂಥರ ನೆಮ್ಮದಿ ಫೀಲ್ ಆಗುತ್ತೆ, ಓಕೆನಾ? ಸೊ ಈ ಥರ ಸ್ಟೆಪ್ ಬೈ ಸ್ಟೆಪ್ ನಾನು ಒಂದೊಂದೇ ಒಂದೊಂದೇ ಸ್ಕಾರ್ಫ್ ತೆಗೆದು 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 ನೀಟಾಗಿ ಹಚ್ಕೋತಾ ಇದ್ದೀನಿ. ನೀವು ಕೂಡ ಈ ಥರ ಹಚ್ಕೊಳ್ಳಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ. ಇನ್ನೊಬ್ರು ಅಂತೂ ಹಚ್ಚಿದ್ರಂತೂ ಇನ್ನೂ ಉತ್ತಮ ಚೆನ್ನಾಗಿರತ್ತೆ ಫೀಲ್ ಅಂತೂ. ಸ್ಟೆಪ್ ಬೈ ಸ್ಟೆಪ್ ನಾನು ಹಚ್ಕೋತಾ ಇದ್ದೀನಿ. ಪೂರ್ತಿ ಚೆನ್ನಾಗಿ ಸಿಕ್ ಬಿಡಿಸ್ಕೊಳ್ಳಿ, ಅಂದರೆ ನೀಟಾಗಿ ಹಚ್ಕೊಂಡಾದ್ಮೇಲೆ ನೀವು ಸಿಕ್ ಬಿಡ್ಸೋಕ್ಕಾಗಲ್ಲ, ಆವಾಗಲೇ ಹೇಳಿದ್ನಲ್ಲ ಅದೇ ಥರ. ನೋಡಿ, ನಾನು ಇವಾಗ ಯಾವುದೇ ರೀತಿ ಸಿಕ್ಕಿಲ್ಲದೆ ಇರೋ ಕಾರಣ ನಾನು ನೀಟಾಗಿ ಹೆಂಗೆ ತೊಗೋತೀನೋ ಆ ಥರ ಹೇರ್ಸು ನೀಟಾಗಿ ಕವರ್ ಆಗ್ತಾ ಇದೆ. ಬಾಚ್ಕೊಂಡು ಬಾಚ್ಕೊಂಡು ಹಚ್ಕೊಳ್ಳಿ, ಹಚ್ಕೊಂಡಾದ್ಮೇಲೆ ಬಾಚಕ್ಕೆ ಹೋಗ್ಬೇಡಿ. ಹಚ್ಕೊಳ್ಳುವಾಗ ಬಾಚ್ಕೊಂಡು ಸ್ಕಾರ್ಫ್ ತೆಗೆದು ತೆಗೆದು ಹಚ್ಕೊಳ್ಳಿ, ಹಚ್ಕೊಂಡಾದ್ಮೇಲೆ ಬಾಚ್ಕೋಬೇಡಿ, ಓಕೆನಾ? ಸೊ ನಾನು ರೀಸೆಂಟಾಗಿ ಹೇರ್ ಕಟ್, ನನ್ನ ಹೇರ್ಸ್ ತುಂಬಾ ಲಾಂಗ್ ಇತ್ತು, ನಾನು ರೀಸೆಂಟಾಗಿ ಹೇರ್ ಕಟ್ ಮಾಡಿಸಿದ್ದೀನಿ. ಯಾಕಂದರೆ ಅದೇ ಹೇಳಿದ್ನಲ್ಲ ಲಾಸ್ಟ್ ವೀಡಿಯೋಸ್ ನೀವೇನಾದ್ರು ನೋಡಿಲ್ಲ ಅನ್ನೋದಾದರೆ ಹೇರ್ ಕಟ್ ವೀಡಿಯೋ ಕೂಡ ಇದೆ ನನ್ನ ಒಂದು ಇದರಲ್ಲಿ ಚಾನಲಲ್ಲಿ. ಸೊ ನೀವು ಅದನ್ನ ವೀಡಿಯೋ ವಾಚ್ ಮಾಡಿ ಒಂದು ಸತಿ. ಹೇರ್ ಕಟ್ ನೀವೇನಾದ್ರು ಲಾಂಗ್ ಹೇರ್ಸ್ ಇದ್ದು ಅಕಸ್ಮಾತ್ ಹೇರ್ ಕಟ್ ಮಾಡೋಕ್ಕೇನಾದ್ರು ಒಳ್ಳೆ ಸಲೂನ್ನ ಸರ್ಚ್ ಮಾಡ್ತಾಯಿದ್ದರೆ, ಸೊ ಬೆಂಗಳೂರಲ್ಲೇ ಇರೋದಾಗಿದ್ದರೆ, ಲೊಕೇಟೆಡ್ ಆಗಿದ್ದರೆ ನೀವು ಒಂದು ಸತಿ ಆ ವಿಡಿಯೋನ ವಾಚ್ ಮಾಡಿ. ನಿಮ್ಗೆ ಇನ್ನೂ ಹೇರ್ ಟಿಪ್ಸ್ ಬೇಕಂದರೆ ಹೇರ್ ಗ್ರೋತ್ ಬಗ್ಗೆ ಆಗಿರ್ಬೋದು, ಹೇರ್ ಫಾಲ್ ಬಗ್ಗೆ ಆಗಿರ್ಬೋದು, ನನ್ನ ಕಡೆ ತುಂಬ ಸೊಲ್ಯೂಷನ್ಸ್ಗಳಿದ್ದಾವೆ. ಯಾಕಂದರೆ ನಾನು ಫಾಲೋಅಪ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಬೇಕು ಅನ್ನೋದಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮ್ಗೆ ಏನು ಹೇರ್ ಫಾಲ್ ಆಗಿರ್ಬೋದು, ನಾನು ಪ್ರತಿಯೊಂದೊಂದು ನಾನು ಕ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಯಾವ ರೀತಿ ಮಾಡಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು, ಪ್ರತಿಯೊಂದನ್ನು ನಾನು ಶೇರ್ ಮಾಡ್ತೀನಿ. ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನು ನ್ಯೂ ಯೂಟ್ಯೂಬರ್ ಆಗಿರ್ತೀನಿ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಪ್ರತಿಯೊಂದು ವಿಡಿಯೋನೂ ವಾಚ್ ಮಾಡಿ. ನಿಮಗೇನಾದರೂ ನಾ ಮಾಡುವಂಥ ವಿಡಿಯೋಸ್ ಲೈಕ್ ಆದರೆ, ಇಷ್ಟ ಆದರೆ, ಸೊ ಲೈಕ್ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯ ಹಲವಾರು ವಿಡಿಯೋಗಳು ನನ್ನ ಹತ್ರ ಟಿಪ್ಸ್ಗಳಿದ್ದಾವೆ. ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಪ್ರತಿಯೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ನನ್ನ ಕಡೆಯಿಂದ ನೀವು ಸಲಹೆಗಳನ್ನ ತೊಗೊಂಡು ಯೂಸ್ ಮಾಡ್ಕೋಬೋದು. ಸೊ ಎಲ್ಲ ನಾನು ಯೂಸ್ ಮಾಡೋದೆಲ್ಲ ನ್ಯಾಚುರಲ್ ಆಗಿರುತ್ತೆ, ಯಾವುದು ಯಾವುದೇ ರೀತಿಯಾದ ಕೆಮಿಕಲ್ ಮಿಕ್ಸ್ಡ್ ಇರಲ್ಲ. ಸೊ ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡ್ದಿತೀನಿ, ಮನೇಲಿರುವಂಥ ಐಟಮ್ಸ್ನ ಯೂಸ್ ಮಾಡಿಕೊಂಡೆ ಹೇರ್ ಗ್ರೋತ್ ಮಾಡ್ಕೋಬೋದು. ಆ್ಯಂಡ್ ಫೇಸ್ ಟಿಪ್ಸ್ ಕೂಡ ತುಂಬಾ ಇದೆ. ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ನೋಡಿದ್ರಿ, ನಾನು ಪ್ರತಿಯೊಂದು ಸ್ಕಾರ್ಪ್ ವೈಸ್ ಮಾಡಿಕೊಂಡು ನಾನು ಹಚ್ಕೊಂಡಾಯಿತು. ಸೊ ಲಾಸ್ಟಲ್ಲಿ ನಾನು ಬ್ಯಾಕ್ ಸೈಡ್ ಕೂಡ ನಾನು ಹಚ್ಕೋತಾ ಇದ್ದೀನಿ.
ಹಚ್ಕೊಂಡು ನೀಟಾಗಿ ಲಾಸ್ಟಲ್ಲಿ ಹೇರ್ಸ್ ಕೂಡ, ಎಂಡ್ ಹೇರ್ಸ್ಗೆ ಕೂಡ ನೀವು ಚೆನ್ನಾಗಿ ಹಚ್ಕೊಳ್ಳಿ. ಚೆನ್ನಾಗಿ ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ, ಅದು ತುಂಬ ಇಂಪಾರ್ಟೆಂಟ್. ಸ್ಕಾರ್ಪಿಗೆ ಹೇಗೆ ಹಚ್ಕೋತೀರಾ ಅದೇ ರೀತಿ ಲಾಸ್ಟ್ ಹೇರ್ಸಿಗೆ ಕೂಡ ತುಂಬ, ಹೇರ್ಸಿಗೆ ಎಂಡ್ ಹೇರ್ಸಿಗೆ ಕೂಡ ಹಚ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹೇರ್ ಹೋಗೋದಿದ್ರೆ ಆವಾಗಲೇ ಹೋಗ್ಬಿಡುತ್ತೆ, ಓಕೆನಾ? ಸೊ ಅದು ಹೇರ್ ಸ್ಟ್ರಾಂಗ್ಸ್ ಇಲ್ಲ ಅನ್ನೋದಾದರೆ ಆವಾಗಲೇ ಹೇರ್ ಫಾಲ್ ಆಗುತ್ತೆ, don't worry, ಅದಕ್ಕೇನು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ನೀವು weekly twice, okay, weekly twice ಇದನ್ನ ಮಾಡಿ ಮಾಡೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸ್ವಲ್ಪ ನಾನು ಹೇರ್ಗೆ ಒಂದು ಸ್ವಲ್ಪ ಆಯಿಲ್ ಹಚ್ಕೊಂಡು, ಫಸ್ಟಿಗೆ ನೀವು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಆಯಿಲ್ ಹಚ್ಕೊಂಡು ಮಾಡಿದ್ರೆ ಬೆಟರ್, ಇನ್ನೂ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ನಿಮಗೆ. ನಾನು ನಾರ್ಮಲಾಗಿ ಹಾಗೆ ಹಚ್ತಾ ಇದ್ದೀನಿ. ನಾನು ಹಿಂದಿನ ದಿನವೇ ಆಯಿಲ್ ಹಚ್ಕೊಂಡಿರೋದ್ರಿಂದ ನಾನು ಆಯಿಲ್ ಹಚ್ಕೊಂಡಿಲ್ಲ. ನೀವು ಹೇರ್ಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೇರ್ ಆಯಿಲ್ ಹಾಕ್ಕೊಂಡು ನೀವು ಇದನ್ನ ಫಾಲೋಅಪ್ ಮಾಡ್ಬೋದು. ನೋಡಿ, ಹೇರ್ ಫಾಲ್ಸ್ ಆಗೋದಿದ್ರೆ, ಹೇರ್ ಗ್ರೋತ್ ಹೋಗೋದಿದ್ರೆ ಅದು ಹೇರ್ ಫಾಲ್ಸ್ ಆಗಿಬಿಡುತ್ತೆ ಆವಾಗಲೇ. ಹೋಗೋ ಹೇರ್ಸಿದ್ರೆ ಹೋಗುತ್ತೆ, ಏನು ತೊಂದರೆ ಇಲ್ಲ, ಓಕೆನಾ? ಇದನ್ನ ಹಚ್ಚಿ ಆದಮೇಲೆ one hour two hour gap ಕೊಡಿ, ಸ್ವಲ್ಪ ಅದೆಲ್ಲ ಚೆನ್ನಾಗಿ ತಲೆಗೆ ಹೀರ್ಕೋಬೇಕು. ಅದಾದಮೇಲೆ ನೀವು ಹೇರ್ ವಾಶ್ ಮಾಡಿ. ಹೇರ್ ವಾಶ್ ಮಾಡುವಾಗ ಕೂಂಬ್ ಯೂಸ್ ಮಾಡ್ಕೊಳ್ಳಿ. ಸೊ ತಲೆಗೆ ನೀರು ಹಾಕೋ, ಯಾಕಂದರೆ ಇದು ಒಂಥರ ಪುಡಿ ಪುಡಿ ಪೌಡ್ರ್ ಪೌಡ್ರ್ ಇರುತ್ತಲ್ವ, ಸೊ ಅದೊಂಥರ ಡ್ಯಾಂಡ್ರಫ್ ಡ್ಯಾಂಡ್ರಫ್ ಅನಿಸುತ್ತೆ ನಿಮಗೆ. ಸೊ ಏನು ಟೆನ್ಷನ್ ಆಗಬೇಡಿ, ಅದೇನಲ್ಲ, ನಾವು ಹಚ್ಕೊಂಡು ಮಿಕ್ಸಿ ಮಾಡಿ ಹಚ್ಕೊಳ್ಳೋದ್ರಿಂದ ಸೊ ಆ ಥರ ಅನಿಸುತ್ತೆ. ಅದನ್ನ ನೀಟಾಗಿ ಒಂದು ಕೂಂಬ್ ತೊಗೊಂಡು ನೀರು ಹಾಕ್ತಾ ಹಾಕ್ತಾ ಹೇರ್ ವಾಶ್ ಮಾಡ್ಕೊಳ್ಳಿ, ನೀಟಾಗಿ ಹೋಗುತ್ತೆ. ಆ್ಯಂಡ್ ಹೋಗಲಿಲ್ಲ ಅಂದರೂ ಕೂಡ ಶ್ಯಾಂಪು ಯೂಸ್ ಮಾಡ್ಕೊಳ್ಳಿ. ನೀವು ಯಾವ್ದು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇರ್ತೀರ ಆ ಶ್ಯಾಂಪೂನ ಕೂಡ ನೀವು ಯೂಸ್ ಮಾಡ್ಕೋಬೋದು. ಯೂಸ್ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡ್ಕೊಂಡು ಆದಮೇಲೆ ಚೆನ್ನಾಗಿ ಬಿಸಿಲಿಗೆ ಅಥವಾ ಡ್ರೈಯರು, ಏನು ನೀವು ನಾರ್ಮಲಾಗಿ ಡ್ರೈಯರ್ ಯೂಸ್ ಮಾಡೋ ಡ್ರೈಯರ್ ಯೂಸ್ ಮಾಡಿಕೊಂಡು ಹೇರ್ ಡ್ರೈ ಮಾಡ್ಕೋಬೋದು. ಇಲ್ಲ ನಾನು ನ್ಯಾಚುರಲಾಗಿ ಬಿಸಿಲಿಗೆ ನಿಂತ್ಕೊಂಡು ಹೇರ್ ಡ್ರೈ ಮಾಡ್ಕೋತೀನಿ ಅಂದರೆ ಸೊ ಆ ಥರ ಡ್ರೈ ಮಾಡ್ಕೊಳ್ಳಿ. ಹೇರ್ ಡ್ರೈ ಮಾಡ್ಕೊಂಡಾದಮೇಲೆ ಒಂದು ಸತಿ ಕೂಮ್ ಮಾಡಿದರೆ ಯಾವುದೇ ರೀತಿಯ ಪೌಡ್ರ್ ಪೌಡ್ರ್ ಇರುತ್ತಲ್ವ, ಸೊ ಅದೇನು ಉಳಿಯಲ್ಲ ನಿಮಗೆ. ಸೊ ನೀಟಾಗಿ ಅದು ಕ್ಲೀನಾಗಿ ಇದು ಆಗುತ್ತೆ. ಸೊ ನ್ಯಾಚುರಲಾಗಿ ಚೆನ್ನಾಗಿರತ್ತೆ ಹೇರ್ಸ್ ನೋಡೋಕ್ಕೆ, ಸಾಫ್ಟ್ ಆಗಿರ್ಬೋದು, ನೈಸ್ನೆಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿರತ್ತೆ. ಸೊ ನಾನು ಲಾಸ್ಟಲ್ಲಿ ಹೇರ್ ವಾಶ್ ಮಾಡಿದ ಮೇಲೂ ಕೂಡ ನಿಮಗೆ ಸೊ ಆ ಥರ ಕಟ್ಕೊಂಬಿಡಿ, ಏನು ಹೇರ್ ತಲೆನ ಬಾಚೋಕ್ಕೋಗ್ಬಿಡಿ, ಹಚ್ಕೊಂಡಾದ್ಮೇಲೆ ತಲೆ ಬಾಚಬೇಡಿ, ಓಕೆನಾ? ತಲೆ ಬಾಚಿದ್ರೆ ಅದೆಲ್ಲ ನಿಮಗೆ ಒಂಥರ ಅನಿಸುತ್ತೆ, ತಲೆ ಬಾಚಬೇಡಿ, ಹಾಗೇನೆ ಒಂದು ಸ್ವಲ್ಪ ಹಚ್ಕೊಂಡು ಕ್ಲಿಪ್ ಹಾಕ್ಕೊಂಬಿಡಿ, ಹಚ್ಕೊಳ್ಳಿ. ಆಮೇಲೆ ನಿಮ್ಗೆಲ್ಲರೂ ಮುಂದೆ ಎಲ್ಲರೂ ಗ್ಯಾಪ್ ಅನ್ನಿಸ್ತಾ ಇದೆ, ಇನ್ನೂ ಸ್ವಲ್ಪ ಬೇಕು ಮಿಕ್ಕಿದೆ ಅನ್ನೋದಾದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಏನೂ ಇಲ್ಲ. ಸೊ ನಾನು ಹೇರ್ ವಾಶ್ ಮಾಡಿ ಆದಮೇಲೆ ನೋಡೋಣ ಬನ್ನಿ. ಹೇರ್ ವಾಶ್ ಮಾಡಿದ್ಮೇಲೆ ನಿಮಗೆ ರಿಯಲ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಆಫ್ಟರ್ ಹೇರ್ ವಾಶ್ ನೋಡ್ತಾ ಇದ್ದೀರಾ. ಸೊ ನಾನು ಸ್ಕಾರ್ಪಲ್ಲಿ ಕೂಡ ತೋರಿಸ್ತಾ ಇದ್ದೀನಿ, ಎಲ್ಲಿ ಕೂಡ ಇಲ್ಲ, ನಾನು ಹೇರ್ಸ್ನ ನೀಟಾಗಿ ಒಣಸ್ಕೊಂಡಿದ್ದೀನಿ. ಸೊ ಎಲ್ಲಿ ನಿಮಗೆ ಪೌಡ್ರ್ ಪೌಡ್ರ್ ಎಲ್ಲಿ ಕಾಣಿಸಲ್ಲ, ನೀಟಾಗಿ ಹೇರ್ ಶೈನಿಂಗ್ ಕೂಡ ನೀವು ನೋಡ್ತಾ ಇದ್ದೀರಾ. ಸೊ ನಾನು ಹೇರ್ ಫಸ್ಟಿಗೆ ಹಚ್ಚು ಅಪ್ಲೈ ಮಾಡುವಾಗ ನೋಡಿದ್ರಿ, ಸೊ ಇವಾಗ ನೋಡಿ ಹೇರ್ ಶೈನಿಂಗಾಗಿ ಕಾಣಿಸ್ತಾ ಇದೆ. ಇದನ್ನು ನೀವು ರೆಗ್ಯುಲರ್ ಆಗಿ one month or two month use ಮಾಡ್ಕೊಳ್ಳೋದ್ರಿಂದ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗತ್ತೆ. ಸೊ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿ ಆದಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.